ಗೃಹಲಕ್ಷ್ಮಿ ಯೋಜನೆಯಿಂದ ನಾನು ಬೆಳಗಾವಿ ಜಿಲ್ಲೆಗೆ ಪ್ರತಿ ತಿಂಗಳು ಹನ್ನೆರಡು ನೂರು ಕೋಟಿ ರೂಪಾಯಿ ನೀಡುತ್ತಿದ್ದೇನೆ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದರು. ಶುಕ್ರವಾರ ರಾತ್ರಿ ಸದಾಶಿವನಗರದಲ್ಲಿ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ನಮ್ಮ ಸರ್ಕಾರ ಜಾರಿಗೆ ತಂದಿರುವ ಯೋಜನೆಗಳು ದೇಶದಲ್ಲಿಯೇ ಮೊಟ್ಟ ಮೊದಲು. ಕೋವಿಡ್ ಬಂದ ಮೇಲೆ ಜನರ ಜೀವನ ತತ್ತರಿಸಿ ಹೋಗಿತ್ತು. ನಮ್ಮ ಯೋಜನೆಯಿಂದ ಜನರು ಈಗ ಸುಖವಾಗಿದ್ದಾರೆ ಅಂತ ಹೇಳಿದ್ರು. ವರದಿ ದಾವಲ ಮಲ್ಲಿಕ ಝಾರೆ, ಎಬಿ ನ್ಯೂಸ್, ಬೆಳಗಾವಿ.
ನಾವು ಗೃಹಲಕ್ಷ್ಮಿ ಕೊಡೋದು. ದೇಶದಾಗ ಯಾವ್ದಾದ್ರೂ ರಾಜ್ಯದಾಗ ಇಂಥದ್ನ ಮಾಡ್ತಾರ ಯಾರಾದ್ರೂ? ನಿಮಗ್ ಗೊತ್ತಿದೆಯಾ? ಒಂದು ವರ್ಷಕ್ಕೆ ನಾನು ಗೃಹಲಕ್ಷ್ಮಿ ನನ್ನ ಬೆಳಗಾವಿ ಪಾರ್ಲಿಮೆಂಟಿಗೆ ಹನ್ನೆರಡು ನೂರು ಕೋಟಿ ರೂಪಾಯಿ ಕೊಡ್ತೀನಿ ತಿಂಗಳಿಗೆ, ವರ್ಷಕ್ಕಲ್ಲ. ಒಂದು ತಿಂಗಳಿಗೆ ಎಷ್ಟು ಕೊಡ್ತೇನ್ರಿ? ಹನ್ನೆರಡು ನೂರು ಕೋಟಿ. ಯಾರು ಕೊಡ್ತಾರ್ರಿ? ಯಾವ ಸರ್ಕಾರ ಕೊಟ್ಟೈತಿ? ನಾವ್ ಯಾಕೆ ಕೊಡ್ಬೇಕು? ರಸ್ತೆ ಮಾಡ್ಬೋದು, ಗಟಾರ್ ಮಾಡ್ಬೋದು, ಲೈಟ್ ಹಚ್ಬೋದು, ನಾವ್ ಈ ಯೋಜನೆ ಯಾಕೆ ಕೊಡ್ಬೇಕು? ನೀವೇನ್ ಕೇಳಿದ್ರೇನ ನಮಗ್ ಕೊಡಂತ? ನಾವಾಗೆ ಕೊಟ್ಟುನೋ ಇಲ್ಲೋ? ಯಾಕ್ ಕೊಟ್ಟು? ಯಾಕ್ ಕೊಟ್ಟು ಅಂತಂದ್ರೆ ಕರೋನಾ ಆದ್ಮೇಲೆ ನಮ್ಮೆಲ್ಲರ ಜೀವನ ಬಹಳ ಕಷ್ಟದಲ್ಲಿ ಹೋಗುತ್ತೆ. ಮೋದಿ ಅವರು ಹೇಳಿದ್ರು, "बहुत हो गई महंगाई की मार, अब की बार ಮೋದಿ ಸರ್ಕಾರ" ಅಂತ ಹೇಳಿ ಹತ್ತು ವರ್ಷದಿಂದ ಹೇಳಿದ್ರಿಲ್ರಿ. ನಾಲ್ಕ್ನೂರ್ ಸಿಲಿಂಡರ್ ಎಷ್ಟಾಗೈತಿ? ಹತ್ತು ವರ್ಷದಿಂದ ನಾಲ್ಕನೂರ ಐವತ್ತು ರೂಪಾಯಿ ಸಿಲಿಂಡರ್, ಈಗ ಎಷ್ಟಾಗೈತಿ? ಎಷ್ಟಾಗೈತ್ರಿ? ಪೆಟ್ರೋಲ್ ಡೀಸೆಲ್ ಬೆಲೆ ಕಾಂಗ್ರೆಸ್ನವ್ರು ಬಹಳ ಮಾಡಿದಾರ ಅಂತ ಹೇಳಿದ್ರು. ಅವಾಗ ಐವತ್ ರೂಪಾಯಿ ಆಯ್ತು, ಮೂವತ್ತೆಂಟರಿಂದ ಐವತ್ ರೂಪಾಯಿ ಆಯ್ತು. ಈಗ ಎಷ್ಟಾಗೈತಿ? ನೂರು ರೂಪಾಯಿ. ನೂರು ರೂಪಾಯಿ ಆಗೈತಿಲ್ರಿ. ಒಂದ್ ವರ್ಷಕ್ಕೆ ಎರಡು ಕೋಟಿ ಜಾಬ್ ಕೊಡ್ತಾರೆ ಅಂತ ಹೇಳಿದ್ರು ಮೋದಿ.